Appu ಎಂದೇ ಖ್ಯಾತರಾದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ತೊಟ್ಟಿಲ ಕೂಸಾಗಿದ್ದಾಗಲೇ, ಅಂದರೆ ಆರು ತಿಂಗಳ ಮಗುವಾಗಿದ್ದಾಗಲೇ ಚಿತ್ರರಂಗವನ್ನು ಪ್ರೇಮದ ಕಾಣಿಕೆ ಚಿತ್ರದ ಮೂಲಕ ಪ್ರವೇಶ ಮಾಡಿದರು. ಕಲೆ ಎನ್ನುವುದು ಅವರಿಗೆ ರಕ್ತದಲ್ಲಿಯೇ ಹರಿದು ಬಂದಿದೆ ಎಂದರೆ ತಪ್ಪಾಗಲಾರದು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸನಾದಿ ಅಪ್ಪಣ್ಣ ಚಿತ್ರದಲ್ಲಿ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತಾಯಿಗೆ ತಕ್ಕ ಮಗ ಚಿತ್ರದಲ್ಲಿ ಅಭಿನಯಿಸಿದರು. ನಂತರ ನಿರ್ದೇಶಕ ಜೋಡಿಯಾದ ದೊರೆ ಭಗವಾನ್ ನಿರ್ದೇಶನದ ವಸಂತಗೀತಾ ಚಿತ್ರದಲ್ಲಿ ಹಾಗೂ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕೆ ಎಸ್ ಎಲ್ ಸ್ವಾಮಿಯವರ ನಿರ್ದೇಶನದಲ್ಲಿ ಮೂಡಿಬಂದ ಭೂಮಿಗೆ ಬಂದ ಭಗವಂತ ಚಿತ್ರದಲ್ಲಿ ಬಾಲಗೋಪಾಲನಾಗಿ, ಅಂದರೆ ಶ್ರೀಕೃಷ್ಣನಾಗಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಯಾದ ಬಿ ಎಸ್ ರಂಗ ನಿರ್ದೇಶನದ ಭಾಗ್ಯವಂತ ಚಿತ್ರದಲ್ಲಿ ಅಭಿನಯಿಸುವುದರ ಜೊತೆಗೆ ಪ್ರಸಿದ್ಧ ಹಾಡಾದ ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ ಹಾಡನ್ನು ಹಾಡುವುದರ ಮೂಲಕ ಗಾಯನ ಲೋಕಕ್ಕೂ ಪಾದಾರ್ಪಣೆ ಮಾಡಿದರು. ನಂತರ ಹೊಸಬೆಳಕು ಹಾಗೂ ಚಲಿಸುವ ಮೋಡಗಳು ಚಿತ್ರದಲ್ಲಿ ನಟಿಸಿದರು ಹಾಗೂ ಚಲಿಸುವ ಮೋಡಗಳು ಚಿತ್ರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಉತ್ತಮ ಬಾಲನಟ ಪ್ರಶಸ್ತಿಯನ್ನು ಗಳಿಸಿದರು. ನಂತರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಪೌರಾಣಿಕ ಚಿತ್ರವಾದ ಭಕ್ತ ಪ್ರಹ್ಲಾದದಲ್ಲಿ ಬಾಲಪ್ರಹ್ಲಾದನಾಗಿ ಅಭಿನಯಿಸಿದರು. ನಂತರ ಎರಡು ನಕ್ಷತ್ರಗಳು ಚಿತ್ರದಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿ ಕರ್ನಾಟಕ ರಾಜ್ಯ ಸರ್ಕಾರದ ಉತ್ತಮ ಬಾಲನಟ ಪ್ರಶಸ್ತಿಯನ್ನು ಎರಡನೇ ಬಾರಿಗೆ ತಮ್ಮ ಮುಡಿಗೇರಿಸಿಕೊಂಡರು. ಇದು ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದ ಮೊಟ್ಟಮೊದಲ ಹಾಗೂ ಕೊನೆಯ ಚಿತ್ರವಾಗಿದೆ. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಯಾರಿವನು ಚಿತ್ರದಲ್ಲಿ ಅಭಿನಯಿಸಿದರು. ನಂತರ ಅವರ ವೃತ್ತಿ ಜೀವನದ ಬಿಗ್ಗೆಸ್ಟ್ ಬ್ರೇಕ್ ಥ್ರೂ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡ ಬೆಟ್ಟದ ಹೂವು ಚಿತ್ರದ ಮನೋಜ್ಞ ಅಭಿನಯಕ್ಕಾಗಿ ಉತ್ತಮ ಬಾಲನಟ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಈ ಚಿತ್ರದ ರಾಮು ಪಾತ್ರದಲ್ಲಿ ಅವರು ಮನಮುಟ್ಟುವಂತೆ ಅಭಿನಯ ನೀಡಿದ್ದಾರೆ. ಈ ಚಿತ್ರವು ಶರ್ಲಿ ಎಲ್ ಅರೋರಾ ಅವರ what then Raman ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದ್ದು ಎನ್ ಲಕ್ಷ್ಮೀನಾರಾಯಣರವರು ನಿರ್ದೇಶನ ಮಾಡಿದ್ದಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಿಡುಗಡೆಯಾದ ಶಿವರಾಜ್ ಕುಮಾರ್ ಅಭಿನಯದ ಶಿವಮೆಚ್ಚಿದ ಕಣ್ಣಪ್ಪ ಚಿತ್ರದಲ್ಲಿ ಬಾಲಕಣ್ಣಪ್ಪನಾಗಿ ಅಭಿನಯಿಸಿದರು. ನಂತರ ಇವರು ಅಭಿನಯಿಸಿದ ಚಿತ್ರ ಪರಶುರಾಮ್. ಇದು ಇವರು ಬಾಲನಟನಾಗಿ ಅಭಿನಯಿಸಿದ ಕೊನೆಯ ಚಿತ್ರ. ಈಗ ಎರಡನೇ ಹಂತದಲ್ಲಿ ಇವರು ನಾಯಕ ನಟನಾಗಿ ಯಾವ ಚಿತ್ರದಲ್ಲಿ ಅಭಿನಯಿಸಿದರು ಎಂದು ತಿಳಿದುಕೊಳ್ಳೋಣ. ಮೊಟ್ಟ ಮೊದಲ ಬಾರಿಗೆ ಎರಡು ಸಾವಿರದ ಎರಡರಲ್ಲಿ appu ಚಿತ್ರದ ಮೂಲಕ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದರು. ಈ ಚಿತ್ರವನ್ನು ತೆಲುಗಿನ ಹೆಸರಾಂತ ನಿರ್ದೇಶಕರಾದ ಪೂರಿ ಜಗನ್ನಾಥ್ರವರು ನಿರ್ದೇಶನ ಮಾಡಿದ್ದಾರೆ. ಎರಡನೆಯದಾಗಿ ಅಭಿ. ಇದು ದಿನೇಶ್ ಬಾಬು ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರವಾಗಿದ್ದು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಿದೆ. ಇದು ನಟಿ ರಮ್ಯಾ ಅವರ ಮೊದಲ ಚಿತ್ರವೂ ಆಗಿದೆ.
ವೀರ ಕನ್ನಡಿಗ. ಈ ಚಿತ್ರವು ಎರಡು ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾಗಿದ್ದು, ತೆಲುಗಿನ ಮೆಹರ್ ರಮೇಶ್ ರವರ ನಿರ್ದೇಶನ ಈ ಚಿತ್ರಕ್ಕಿದೆ. ಈ ಚಿತ್ರವು ತೆಲುಗು ಹಾಗೂ ಕನ್ನಡದಲ್ಲಿ ಏಕಕಾಲದಲ್ಲಿ ಚಿತ್ರೀಕರಣಗೊಂಡಿದ್ದು, ತೆಲುಗಿನಲ್ಲಿ ಜೂನಿಯರ್ ಎನ್ ಟಿ ಆರ್ ಅವರು ಅಭಿನಯಿಸಿದ್ದಾರೆ. ನಾಲ್ಕನೆಯದಾಗಿ ಮೌರ್ಯ. ಈ ಚಿತ್ರವು ಎಸ್ ನಾರಾಯಣರವರ ಸಾರಥ್ಯದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾಗಿದೆ. ಐದನೆಯದಾಗಿ ಆಕಾಶ್. ಎರಡು ಸಾವಿರದ ಐದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಮಹೇಶ್ ಬಾಬುರವರ ದಕ್ಷ ನಿರ್ದೇಶನವಿದೆ. ಈ ಚಿತ್ರವು ಸತತವಾಗಿ ಇನ್ನೂರು ದಿನಗಳ ಕಾಲ ಪ್ರದರ್ಶನಗೊಂಡಿದೆ. ಆರನೆಯದಾಗಿ ನಮ್ಮ ಬಸವ. ಈ ಚಿತ್ರವು ತೆಲುಗಿನ ನಿರ್ದೇಶಕರಾದ ವೀರಶಂಕರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಐದರಲ್ಲಿ ಬಿಡುಗಡೆಯಾಗಿದೆ. ಅಜಯ್. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ಬಿಡುಗಡೆಯಾಗಿದ್ದು, ತೆಲುಗಿನ ಮೆಹರ್ ರಮೇಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಎಂಟನೆಯದಾಗಿ ಅರಸು. ಈ ಚಿತ್ರವು ಮಹೇಶ್ ಬಾಬುರವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರಕ್ಕೆ ಬೆಸ್ಟ್ ಆಕ್ಟರ್ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪುನೀತ್ ರಾಜ್ಕುಮಾರ್ ಅವರು ಪಡೆದುಕೊಂಡಿದ್ದಾರೆ. ಒಂಬತ್ತನೆಯದಾಗಿ ಮಿಲನ. ಈ ಚಿತ್ರಕ್ಕೆ ಪ್ರಕಾಶ್ ಅವರ ನಿರ್ದೇಶನವಿದ್ದು, ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಐನೂರು ದಿನಗಳ ಕಾಲ ಪ್ರದರ್ಶನ ಕಂಡ ಮೊದಲ ಭಾರತೀಯ ಚಿತ್ರ ಎಂಬ ಹೆಗ್ಗಳಿಕೆ ಇದೆ. ಈ ಚಿತ್ರಕ್ಕಾಗಿ ಪುನೀತ್ ರವರು ಕರ್ನಾಟಕ ಸರ್ಕಾರದ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಉತ್ತಮ ನಟ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹತ್ತನೆಯದಾಗಿ ಬಿಂದಾಸ್. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಯಾಗಿದ್ದು, ಹಿರಿಯ ನಿರ್ದೇಶಕರಾದ ಡಿ ರಾಜೇಂದ್ರ ಬಾಬುರವರ ನಿರ್ದೇಶನ ಈ ಚಿತ್ರಕ್ಕಿದೆ. ಹನ್ನೊಂದನೆಯದಾಗಿ ವಂಶಿ. ಈ ಚಿತ್ರವು ಮಿಲನಾ ಪ್ರಕಾಶ್ ರವರ ದಕ್ಷ ಸಾರಥ್ಯದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಯಾಗಿದೆ. ಹನ್ನೆರಡನೆಯದಾಗಿ ರಾಜ್ the showman. ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಜೋಗಿ ಪ್ರೇಮ್ ರವರು ನಿರ್ದೇಶನ ಮಾಡಿದ್ದಾರೆ. ಹದಿಮೂರನೆಯದಾಗಿ ರಾಮ್. ಈ ಚಿತ್ರವು ಕೆ ಮಾದೇಶ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡಿದೆ. ಹದಿನಾಲ್ಕನೆಯದಾಗಿ ಪೃಥ್ವಿ. ಈ ಚಿತ್ರವು ಜೇಕಬ್ ವರ್ಗೀಸ್ ರವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡಿದೆ. ಜಾಕಿ. ಈ ಚಿತ್ರವು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಯಾಗಿದ್ದು, ದುನಿಯಾ ಸೂರಿ ಅವರ ನಿರ್ದೇಶನ ಸಾರಥ್ಯವಿದೆ. ಈ ಚಿತ್ರವು ದುನಿಯಾ ಸೂರಿ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಕಾಂಬಿನೇಷನ್ನ ಮೊದಲ ಚಿತ್ರವಾಗಿದೆ. ಹುಡುಗರು. ಇದು ಕೆ ಮಾದೇಶ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿದೆ. ಈ ಚಿತ್ರಕ್ಕಾಗಿ ಅವರು ಉತ್ತಮ ನಟ ರಾಜ್ಯ ಪ್ರಶಸ್ತಿಯನ್ನು ಹಾಗೂ ಮೊದಲ ಸೈಮಾ ಬೆಸ್ಟ್ ಆಕ್ಟರ್ ಅವಾರ್ಡನ್ನು ಸಹ ಪಡೆದಿದ್ದಾರೆ. ಹದಿನೇಳನೆಯದಾಗಿ ಪರಮಾತ್ಮ. ಯೋಗರಾಜ್ ಭಟ್ರವರ ಸಾರಥ್ಯದಲ್ಲಿ ಮೂಡಿಬಂದ ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆ ಕಂಡಿದೆ. ಹದಿನೆಂಟನೆಯದಾಗಿ ಅಣ್ಣ ಬಾಂಡ್. ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ದುನಿಯಾ ಸೂರಿಯವರ ದಕ್ಷ ನಿರ್ದೇಶನವಿದೆ. ಈ ಚಿತ್ರವು ದುನಿಯಾ ಸೂರಿ ಮತ್ತು ಪುನೀತ್ ರವರ ಕಾಂಬಿನೇಷನ್ನ ಎರಡನೇ ಚಿತ್ರವಾಗಿದೆ.
ಹತ್ತೊಂಬತ್ತನೆಯದಾಗಿ ಯಾರೇ ಕೂಗಾಡಲಿ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ತಮಿಳಿನ ಸಮುದ್ರ ಕಣಿಯವರು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ತನೆಯದಾಗಿ ನಿನ್ನಿಂದಲೇ ತೆಲುಗಿನ ಜಯಂತ್ ಪರಂಜಿಯವರ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿದೆ. ಇಪ್ಪತ್ತೊಂದನೆಯದಾಗಿ ಪವರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಈ ಚಿತ್ರವನ್ನು ಕೆ ಮಾದೇಶ್ ರವರು ನಿರ್ದೇಶನ ಮಾಡಿದ್ದಾರೆ. ಇದು ಇವರಿಬ್ಬರ ಕಾಂಬಿನೇಷನ್ನ ಮೂರನೇ ಚಿತ್ರವಾಗಿದೆ. ಮೈತ್ರಿ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಬಿ ಎಂ ಗಿರಿರಾಜ್ರವರ ನಿರ್ದೇಶನವಿದೆ. ಈ ಚಿತ್ರದಲ್ಲಿ ಮಲಯಾಳಂನ the complete actor ಎಂದೇ ಖ್ಯಾತರಾದ ಮೋಹನ್ ಲಾಲ್ ರವರು ಅಭಿನಯಿಸಿದ್ದಾರೆ. ಇಪ್ಪತ್ತ್ಮೂರನೇದಾಗಿ ರಣವಿಕ್ರಮ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಈ ಚಿತ್ರವನ್ನು ಪವನ್ ಒಡೆಯರ್ ರವರು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ನಾಲ್ಕನೆಯದಾಗಿ ಚಕ್ರವ್ಯೂಹ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಈ ಚಿತ್ರವನ್ನು ತಮಿಳಿನ ಎಂ ಸರವಣನ್ ರವರು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ತೈದನೆಯದಾಗಿ ದೊಡ್ಡ ಮನೆ ಹುಡುಗ ದುನಿಯಾ ಸೂರಿ ಮತ್ತು ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಮೂರನೇ ಕಾಂಬಿನೇಷನಲ್ಲಿ ಮೂಡಿಬಂದ ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿದೆ. ಇಪ್ಪತ್ತಾರನೇದಾಗಿ ರಾಜಕುಮಾರ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಈ ಚಿತ್ರವನ್ನು ಸಂತೋಷ್ ಆನಂದರಾಮ್ರವರು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ತೇಳನೇದಾಗಿ ಅಂಜನಿ ಪುತ್ರ ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆಯಾದ ಈ ಚಿತ್ರವನ್ನು ಎ ಹರ್ಷರವರು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ತೆಂಟನೇದಾಗಿ ಅಂಬಲ್ ಪೊಲಿಟಿಷಿಯನ್ ನೊಗರಾಜ್ ಈ ಚಿತ್ರದಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಪ್ಪತ್ತೊಂಬತ್ತನೇದಾಗಿ ನಟ ಸಾರ್ವಭೌಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಪವನ್ ಒಡೆಯರ್ ರವರ ನಿರ್ದೇಶನವಿದೆ. ಮೂವತ್ತನೇದಾಗಿ ಪಡ್ಡೆ ಹುಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರದಲ್ಲಿ ಅಪ್ಪುರವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೂವತ್ತೊಂದು ಮಾಯಾ ಬಜಾರ್ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಇಪ್ಪತ್ತರಲ್ಲಿ ತೆರೆಕಂಡ ಈ ಚಿತ್ರದಲ್ಲಿ ಪುನೀತ್ ರಾಜಕುಮಾರ್ ಅವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೂವತ್ತೆರಡನೇದಾಗಿ ಯುವರತ್ನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಸಂತೋಷ್ ಆನಂದರಾಮ್ರವರ ದಕ್ಷ ನಿರ್ದೇಶನವಿದೆ. ಮೂವತ್ತ್ಮೂರನೇದಾಗಿ ಜೇಮ್ಸ್ ಚೇತನ್ ಕುಮಾರ್ ಅವರ ನಿರ್ದೇಶನದ ಈ ಚಿತ್ರವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡಿದೆ. ಇದು ಇವರು ನಾಯಕನಾಗಿ ಅಭಿನಯಿಸಿದ ಕಟ್ಟಕಡೆಯ ಚಿತ್ರವಾಗಿದೆ. ಇದು ಇವರ ಮರಣಾನಂತರ ತೆರೆಕಂಡಿದೆ. ಮೂವತ್ತ್ನಾಲ್ಕನೇದಾಗಿ ಲಕ್ಕಿ ಮ್ಯಾನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಎಸ್ ನಾಗೇಂದ್ರ ಪ್ರಸಾದ್ ರವರ ನಿರ್ದೇಶನವಿದೆ. ಈ ಚಿತ್ರದಲ್ಲಿ ಪುನೀತ್ ರಾಜಕುಮಾರ್ ರವರು ದೇವರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ.
ಗಂಧದ ಗುಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ appu ಅವರ ಮರಣಾನಂತರ ಬಿಡುಗಡೆಯಾದ ಈ ಚಿತ್ರಕ್ಕೆ ಅಮೋಘ ವರ್ಷರವರ ನಿರ್ದೇಶನವಿದೆ.